ಸಜ್ಜನ ಬಂಧುಗಳೇ, ನೊಂದ ಮನಸ್ಸಿಗೆ ಸಂಜೀವಿನಿಯಾಗಿರುವ ಈ ಧ್ವನಿಗೆ ನಿಮ್ಮದೊಂದು ಲೈಕ್ ಇರಲಿ. ಈಗಿನ ಕಾಲದಲ್ಲಿ ಆದಾಯ ಇದ್ರೆ ಮಾತ್ರ ಆಶ್ರಯ ಕೊಡ್ತಾರೆ. ಆದಾಯ ಇಲ್ಲ ಅಂದ್ರೆ ನಮ್ಮ ಬಗ್ಗೆ ಆಲೋಚನೆ ಕೂಡ ಮಾಡೋದಿಲ್ಲ. ಹೇಳಲಾರದಷ್ಟು ನೋವು ಎದೆಯೊಳಗಿದೆ. ಹೇಳಿದ್ರೆ ಅರ್ಥ ಮಾಡ್ಕೊಳ್ಳೋದ್ಕಿಂತ ಕೋಪ ಮಾಡಿಕೊಳ್ಳೋರೆ ಹೆಚ್ಚು. ನಮ್ಮ ಮೌನಕ್ಕೆ ನಮ್ಮ ಮಾತಿಗೂ ಬೆಲೆ ಇಲ್ಲ. ಕೆಲವೊಮ್ಮೆ ಎಲ್ಲ ತಿಳಿದಿದ್ದರೂ ಮೌನವಾಗಿರ್ಬೇಕಾಗುತ್ತೆ. ಯಾಕಂದ್ರೆ ಸಮಯ ನಿಮ್ಮ ವಿರುದ್ಧವಾಗಿರ್ತದೆ. ನಿಮ್ಮ ಪರವಾಗಿ ಬರುವವರೆಗೂ ಕಾಯಲೇಬೇಕು. ಕೊಳೆತ ಮನಸ್ಸಿನಲ್ಲಿಯೇ ದುರಹಂಕಾರದ ಕಳೆ ಹುಟ್ಟೋದು. ನಿನಗೆ ಜೀವನದಲ್ಲಿ ಯಾವುದು ಸಿಕ್ಕಿದೆಯೋ ಅದೇ ನಿನಗೊಳ್ಳೆಯದು. ನಿನಗೆ ಅದು ಅರ್ಥವಾಗದೇ ಇರ್ಬೋದು, ಆದರೆ ಕೊಟ್ಟ ದೇವರಿಗೆ ಎಲ್ಲವೂ ತಿಳಿದಿರ್ತದೆ. ರೋಗ, ಸಾಲ, ದ್ವೇಷ ಈ ಮೂರು ಇಲ್ಲದ ಸ್ಥಳದಲ್ಲಿ ಬದುಕು, ಅದು ಗುಡಿಸಲಾದ್ರೂ ಸರಿಯೇ. ಅವರೇ ನಿಜವಾದ ಕೋಟ್ಯಾಧೀಶರು. ಯಾರದೋ ಜೀವನದಲ್ಲಿ ನಾಟಕವಾಡುತ್ತಿರುವೆ, ಅವರು ನಂಬುತ್ತಿದ್ದಾರೆ ಎಂದು ಬೀಗಬೇಡ. ನಿನ್ನ ಬದುಕಿನ ಸೂತ್ರಧಾರ ಭಗವಂತ ಇದ್ದಾನೆ ಅಂತ ಮರಿಬೇಡ. ದೂರ ತಳ್ಳುವ ಜಾಗಕ್ಕೆ ಹತ್ತಿರವಾಗಲು ಹೋಗಬೇಡಿ, ನೀವು ಮತ್ತಷ್ಟು ಕೆಳಗೆ ಹೋಗುವಿರಿ. ಭಗವಂತನ ಕೈಯಲ್ಲಿ ಎಲ್ಲವೂ ಇರ್ತದೆ, ಆದರೂ ಸುಮ್ಮನಿರ್ತಾನೆ. ಮನುಷ್ಯನ ಕೈಯಲ್ಲಿ ಏನೂ ಇರೋದಿಲ್ಲ, ಎಲ್ಲವೂ ಇದೆ ಎನ್ನುವ ಭ್ರಮೆಯಲ್ಲಿರ್ತಾನೆ. ಬಯಸಿದ್ದು ಸಿಕ್ಕರೆ ಅದ್ಭುತ, ಕಳೆದುಕೊಂಡಿದ್ದು ಮತ್ತೆ ಸಿಕ್ಕರೆ ಪರಮಾದ್ಭುತ. ಮನುಷ್ಯರಿಗೆ ನಮ್ಮ ಅವಶ್ಯಕತೆ ಇರೋವರೆಗೂ ಹಿಂದೆ ಬರ್ತಾರೆ. ಕೆಲಸ ಮುಗಿದ ಮೇಲೆ ನಮಗೆ ಬೇಕಾದಾಗ ಅವರ ಮಾತಿನ ಧಾಟಿಯೇ ಬದಲಾವಣೆಯಾಗಿರುತ್ತೆ. ದುಡ್ಡನ್ನು ಇವತ್ತಲ್ಲ ನಾಳೆ ಸಂಪಾದಿಸಬಹುದು, ಆದರೆ ಯಾವಾಗಲೂ ನಮ್ಮ ಜೊತೆಗೆ ನಿಲ್ಲೋ ವ್ಯಕ್ತಿನ ಕಳೆದುಕೊಂಡ್ರೆ ಸಂಪಾದಿಸಲು ಸಾಧ್ಯವಿಲ್ಲ. ಎಲ್ಲರಲ್ಲೂ ಎಲ್ಲವೂ ಇರೋದಿಲ್ಲ, ನಿರೀಕ್ಷಿಸಲು ಆಗದು. ಒರಟು ವಜ್ರಕ್ಕೆ ಸುವಾಸನೆ ಇಲ್ಲ, ಮೃದು ಮಲ್ಲಿಗೆಗೆ ಆಯುಷ್ಯ ಇಲ್ಲ. ಇದ್ದುದ್ರಲ್ಲೇ ತೃಪ್ತಿ ಇರಲಿ. ಜೀವನ ಅನ್ನೋದು ಒಂದು ಸಮುದ್ರವಿದ್ದಂತೆ, ಯಾವಾಗ ಯಾವ ಅಲೆ ಬಂದು ಅಪ್ಪಳಿಸ್ತದೆ ಎಂದು ಯಾರಿಗೂ ತಿಳಿದಿಲ್ಲ. ಎಷ್ಟು ಆಸ್ತಿ ಅಂತಸ್ತು ಮಾಡಿದ್ರೆ ಏನು ಪ್ರಯೋಜನ? ಕೊನೆಗೆ ಸಿಗುವುದು ಆರಡಿ ಮೂರಡಿ ಜಾಗಾನೇ ತಾನೆ. ಸಂಬಂಧಗಳನ್ನ ಉಳಿಸಿಕೊಂಡು ಬಾಳಬೇಕು ನಿಜ, ಆದರೆ ನಮಗೆ ಗೌರವ ಸಿಗದೇ ಇರುವ ಸಂಬಂಧದ ಜೊತೆ ಇದ್ದರೂ ಸತ್ತಂತೆ. ಮೂಕನ ಮಾತು ಬೇಗ ಅರ್ಥ ಮಾಡ್ಕೋಬೋದು, ಆದರೆ ಮುಖವಾಡ ಧರಿಸಿ ಹಿಂದೆ ಮಾತಾಡುವವರ ಮಾತುಗಳು ಅರ್ಥ ಮಾಡ್ಕೊಳ್ಳೋದು ಆಗೋದಿಲ್ಲ. ಬದುಕಿನಲ್ಲಿ ಎದುರಿಸುವ ಪ್ರತಿ ಪರೀಕ್ಷೆಗಳು ಹೊಸ ಅನುಭವವನ್ನು ನೀಡ್ತದೆ. ಆದರೆ ಕೆಲವೊಮ್ಮೆ ಫಲಿತಾಂಶಗಳಲ್ಲಿ ಏರುಪೇರಾಗ್ಬೋದೇ ವಿನ ಕಲಿತಿರುವ ಅನುಭವದಲ್ಲಿ ಯಾವುದೇ ವ್ಯತ್ಯಾಸ ಬರಲಾರದು. ಅನುಭವಗಳ ಜೊತೆ ಬದುಕಿನ ಪರೀಕ್ಷೆಗಳನ್ನು ಎದುರಿಸಿ ಫಲಿತಾಂಶ ಫಲಪ್ರದವಾಗ್ತದೆ. ನಿಯತ್ತಿಲ್ಲದ ಜಗತ್ತಿನಲ್ಲಿ ನಿಜ ಹೇಳಿದವರೇ ಕೆಟ್ಟವರು. ನನ್ನನ್ನು ಕೆಟ್ಟವನು ಅಂತ ಹೇಳುವಷ್ಟು ಯಾರು ಒಳ್ಳೆಯವರಿಲ್ಲ. ಹಾಗೆ ಹೇಳುವವರ ಮುಂದೆ ಒಳ್ಳೆಯವನಾಗೆ ಇರೋ ಅವಶ್ಯಕತೆನೂ ನನಗಿಲ್ಲ. ಯಾರನ್ನೋ ಮೆಚ್ಚಿಸ್ಲಿಕ್ಕೆ ನಾನು ಬದುಕಬೇಕಂತಿಲ್ಲ. ನನ್ನನ್ನು ನಂಬಿದವರಿಗೆ ಒಳ್ಳೆಯದನ್ನ ಮಾಡಿದ್ರೆ ಸಾಕು. ಇದ್ದವರು ಇಲ್ಲದವರು ಎಂದು ಗುದ್ದಾಡಬೇಡಿ. ಎದ್ದು ಹೋಗುವವರೇ ಎಲ್ಲರೂ ಒಂದು ದಿನ. ಇದ್ದವರೇನು ಚಿನ್ನ ತಿನ್ನಲ್ಲ, ಇಲ್ಲದವರೇನು ಮಣ್ಣು ತಿನ್ನಲ್ಲ. ಎಲ್ಲರನ್ನೂ ಸಮಾನವಾಗಿ ಕಾಣಿರಿ. ಇದು ವಿಶಾಲವಾದ ಲೋಕ. ಇಬ್ಬರು ತಿನ್ನೋದು ಅನ್ನವನ್ನೇ, ಕೊನೆಗಿಬ್ಬರು ಸೇರೋದು ಮಣ್ಣನ್ನೇ. ತಪ್ಪುಗಳನ್ನ ಮಾಡದವರು ಯಾರೂ ಇಲ್ಲ. ತಿದ್ದಿಕೊಂಡವನು ಬುದ್ಧಿವಂತ, ಕ್ಷಮಿಸಿದವನು ಹೃದಯವಂತ.
ಹರಿದ ಹಾಳೆ, ಒಡೆದ ಕನ್ನಡಿ, ಬಿರುಕು ಬಿಟ್ಟ ಸಂಬಂಧ ಎಂದು ಜೋಡಿಸಲಾಗದು. ಜೋಡಿಸಿದ್ರೂ ಅದು ಮೊದಲಿನ ಹಾಗೆ ಇರಲು ಸಾಧ್ಯವಿಲ್ಲ. ಹಾಗೆ ಪ್ರೀತಿ ಕಡಿಮೆ ಆದ್ಮೇಲೆ ಅವರ ಸ್ಥಾನವೂ ಬೇರೆ ಆಗಿರ್ತದೆ. ಈಗಿನ ಕಾಲದ ಅತೀ ಕಷ್ಟದ ಕೆಲಸ ಬಂದ್ರೆ ನಮ್ಮವರಲ್ಲೇ ನಮ್ಮವರನ್ನು ಹುಡ್ಕೋದು. ನಿನ್ನ ಮುಂದೆ ಯಾರೆಷ್ಟೇ ಹಾರಾಡಲಿ ನೀನು ಮೌನವಾಗಿರು, ತಾಳ್ಮೆ ಕಳೆದುಕೊಳ್ಬೇಡ. ಅವರ ಹಾರಾಟಕ್ಕೆ ನಿನ್ನ ತಾಳ್ಮೆಗೆ ಭಗವಂತ ಉತ್ತರ ಕೊಟ್ಟೇ ಕೊಡ್ತಾನೆ. ನಿನಗಾಗಿ ಬದಲಾಗು. ಅವರಾರಿಂದಲೋ ನೊಂದುಕೊಳ್ಳುವ ಬದಲು ಅವರಿಲ್ಲದೆಯೂ ನಗುತ್ತಿರುವುದನ್ನ ನಿನ್ನದೇ ಮನಸ್ಸಿಗೆ ಕಲಿಸು. ಯಾರ ಮೇಲೂ ಹೆಚ್ಚು ಅವಲಂಬಿತರಾಗಬೇಡಿ. ನಿಮ್ಮ ಹೆಣ ಹೊರುವಾಗಲೂ ಜನ ಹೆಗಲು ಬದಲಿಸ್ತಾರೆ. ವೈದ್ಯರ ಸುತ್ತ ರೋಗಿಗಳೇ ಇರುವಂತೆ ಒಳ್ಳೆಯವರ ಸುತ್ತ ಕೆಟ್ಟವರೇ ಇರ್ತಾರೆ. ಮನುಷ್ಯನಿಗೆ ಅಹಂಕಾರ ಇರಬೇಕು ನಿಜ, ಆದರೆ ಬಂದ ದಾರಿನ ಮರೆಯುವಷ್ಟು ದುರಹಂಕಾರ ಇರಬಾರ್ದು. ಅರ್ಥವಿಲ್ಲದ ವಿಷಯಗಳಿಗೆ ನೀನು ಮೂಕನಾಗು, ಅಸಂಬದ್ಧ ಟೀಕೆಗಳಿಗೆ ನೀನು ಕಿವುಡನಾಗು. ಅತಿ ದೊಡ್ಡ ಸಂಪತ್ತು ಅಂದರೆ ಬುದ್ಧಿವಂತಿಕೆ, ಬಲವಾದ ಆಯುಧವೆಂದರೆ ತಾಳ್ಮೆ, ಅತ್ಯಂತ ಉತ್ತಮ ರಕ್ಷಣೆ ಎಂದರೆ ನಂಬಿಕೆ, ಅತ್ಯಂತ ಒಳ್ಳೆಯ ಔಷಧಿ ಎಂದರೆ ನಗು, ವಿಸ್ಮಯವೆಂದರೆ ಇವೆಲ್ಲವೂ ಪ್ರಪಂಚದಲ್ಲಿ ದುಡ್ಡಿಲ್ಲದೆ ಸುಲಭವಾಗಿ ಸಿಗುವಂಥದ್ದು. ಸಂಬಂಧ ಕಡಿದು ಹೋದರೂ ಸಹ ನಿಜವನ್ನ ಹೇಳಿರಿ, ಸುಳ್ಳು ಹೇಳಿ ನಂಬಿಕೆನ ಮಾತ್ರ ಕಳೆದುಕೊಳ್ಬೇಡಿ. ಯಾಕಂದ್ರೆ ತುಂಡಾದ ಸಂಬಂಧ ಎಂದಾದರೂ ತಿರುಗಿ ಒಂದಾಗ್ಬೋದು, ಆದರೆ ಕಳೆದು ಹೋದ ನಂಬಿಕೆ ಹಿಂತಿರುಗಿ ಬರೋದಿಲ್ಲ. ಶತ್ರುಗಳ ಮೇಲೆ ವಿಶ್ವಾಸ ಬಿಡು, ಅವರು ಚೂರಿ ಹಾಕೋದು ಎದೆಗೆ, ಎದುರಿಗೆ ಬಂದು. ಆದರೆ ಹಿತಶತ್ರುಗಳನ್ನ ನಂಬೇಡ, ಅವರು ಚೂರಿ ಹಾಕೋದು ಬೆನ್ನಿಗೆ. ನಗುತ್ತಾ ಮಾತನಾಡಿ. ನಂಬಿದ ನನಗೆ ಮೋಸದ ಪಾಠ ಹೇಳಿಕೊಟ್ಟ ನಿನಗೆ ಚಪ್ಪಾಳೆ, ಭಾವನೆಗಳಿಂದ ಭಾವನೆಗಳನ್ನು ಕೊಂದ ನಿನಗೆ ಚಪ್ಪಾಳೆ, ನಗುವನ್ನು ಮರೆಸಿ ಅಳುವಿನ ಪಾಠ ಹೇಳಿಕೊಟ್ಟ ನಿನಗೆ ಚಪ್ಪಾಳೆ, ಯೋಚನೆಗಳಿಲ್ಲದ ನನಗೆ ಚಿಂತಿಸುವ ಕೆಲಸ ಕೊಟ್ಟ ನಿನಗೆ ಚಪ್ಪಾಳೆ. ಇದು ನೊಂದ ವ್ಯಕ್ತಿಯ ಮಾತು. ಜೀವನದಲ್ಲಿ ಅವಮಾನ ಮಾಡುವವರು, ತಿರಸ್ಕರಿಸುವವರು, ಪುರಸ್ಕಾರ ಮಾಡುವವರು ಇರಲೇಬೇಕು. ಆಗ ಮಾತ್ರ ನಾವು ಎಲ್ಲಿ, ಯಾರ ಜೊತೆ ಹೇಗಿರಬೇಕೆಂಬ ಪಾಠ ಕಲಿತೇವೆ. ಇಲ್ಲದೆ ಹೋದರೆ ನಾವು ಅಮೃತದಂತೆ ಕಂಡು ಮೋಸ ಹೋಗ್ತೇವೆ. ಜೀವನದಲ್ಲಿ ಒಬ್ಬ ವ್ಯಕ್ತಿ ಕಲಿಸೋ ಪಾಠ ಹೇಗಿರುತ್ತೆ ಅಂದರೆ ಮತ್ತೆ ಇನ್ನೊಬ್ಬರ ಮೇಲೆ ನಂಬಿಕೆನೇ ಹುಟ್ಟದೇ ಇರೋ ಥರ. ತಪ್ಪುಗಳನ್ನು ಸುಧಾರಿಸ್ಬೋದು, ತಪ್ಪು ತಿಳುವಳಿಕೆನ ಸುಧಾರಿಸ್ಬೋದು, ಆದರೆ ತಪ್ಪು ಯೋಚನೆಯನ್ನು ಯಾವತ್ತೂ ಸುಧಾರಿಸಲು ಸಾಧ್ಯವಿಲ್ಲ. ಜೀವನದಲ್ಲಿ ಯಾರಿಗೂ ನೋವು ಕೊಡೋಕೆ ಹೋಗಬೇಡಿ. ಯಾಕಂದ್ರೆ ನಾಳೆ ದಿನ ಕ್ಷಮೆ ಕೇಳೋಕೆ ನಾವೇ ಇಲ್ಲದೆ ಹೋಗ್ಬೋದು, ಅಥವಾ ಕ್ಷಮಿಸೋಕೆ ಅವರೇ ಸಿಗದೇ ಇರ್ಬೋದು. ಜೀವನ ಒಬ್ಬೊಬ್ಬರಿಗೆ ಒಂದೊಂದು ಥರ, ನೋಡುವ ದೃಷ್ಟಿಕೋನ ಬಹಳ ಮುಖ್ಯ. ಪರರ ಬಗ್ಗೆ ಚಿಂತಿಸಿದಷ್ಟು ಪರದೇಶಿ ಆಗ್ತೀಯ, ನಿನ್ನ ಬಗ್ಗೆ ನೀನು ಚಿಂತಿಸು, ರಿಚ್ ಆಗ್ತೀಯ. ಹೃದಯ ನೋಡಿ ಪ್ರೀತಿಸು. ನೀನು ಪ್ರೀತಿಸಿದವಳು ಹೇಗಿರಬೇಕು ಅಂದ್ರೆ ನಿನಗೆ ಏನಾದರೂ ಹೆಚ್ಚು ಕಡಿಮೆ ಆದರೆ ಅವಳ ಮನಸ್ಸು ದೇವರ ಕಡೆ ನೋಡಬೇಕೇ ಹೊರತು ಇನ್ನೊಬ್ಬರ ಹೃದಯದ ಕಡೆ ಅಲ್ಲ. ಮೌನ ಮನಸ್ಸು ಶುದ್ಧಿ ಮಾಡ್ತದೆ, ಸ್ನಾನ ದೇಹನ ಶುದ್ಧಿ ಮಾಡ್ತದೆ, ಪ್ರಾರ್ಥನೆ ಆತ್ಮ ಶುದ್ಧಿ ಮಾಡ್ತದೆ, ಒಂದು ಕ್ಷಮೆ ಸಂಬಂಧನ ಶುದ್ಧಿ ಮಾಡ್ತದೆ. ಕಷ್ಟ ಇರದ ಸಮಯದಲ್ಲಿ ತುಂಬಾ ಜನ ಹತ್ತಿರ ಬರಲು ಬಯಸ್ತಾರೆ. ಅದೇ ಕಷ್ಟ ಬಂದ ಮೇಲೆ ಹತ್ತಿರವಿದ್ದವರು ಕೂಡ ಏನಾದರೂ ನೆಪ ಹೇಳಿ ನಮ್ಮಿಂದ ದೂರ ಹೋಗ್ತಾರೆ. ಹಾಲಿನ ಜೊತೆ ಸೇರಿಸಿದ ನೀರು ಕೂಡ ಹಾಲಾಗ್ತದೆ. ಹಾಗೆ ಗುಣವಂತನ ಆಶ್ರಯ ಪಡೆದ ಗುಣಹೀನನು ಗುಣವಂತನಾಗ್ತಾನೆ. ನೀನೊಬ್ಬರಿಗೆ ಆಯ್ಕೆಯಾಗಿರುವಾಗ ಅವರಿಗೆ ನೀನು ಪ್ರಾಮುಖ್ಯತೆ ಕೊಟ್ಟು ಏನೂ ಉಪಯೋಗ ಇಲ್ಲ.
ಸಹನೆ ತುಂಬಿದ ಹೃದಯಕ್ಕೆ ಪೆಟ್ಟು ಬಿದ್ದರೆ ಅದರ ನಿರ್ಣಯಗಳು ತುಂಬ ಕಠಿಣವಾಗಿರ್ತದೆ. ಜೀವನದ ಕೆಲವು ಸವಾಲುಗಳಿಗೆ ತಾಳ್ಮೆಯಿಂದ ವರ್ತಿಸಿದರೆ ಸಮಯವೇ ಉತ್ತರ ನೀಡ್ತದೆ. ಕೆಟ್ಟ ದಿನ ಒಳ್ಳೆಯ ದಿನ ಇದೆರಡರ ನಡುವೆ ಇರುವ ವ್ಯತ್ಯಾಸವೇ ನಿನ್ನ ವರ್ತನೆ. ಒಮ್ಮೆ ಕ್ಷಮಿಸಿ ನೋಡು, ಮತ್ತೊಮ್ಮೆ ಕ್ಷಮಿಸಿಬಿಡು. ಗೊತ್ತಿದ್ದು ಅದೇ ನಿನ್ನ ಜೀವನದಲ್ಲಿ ಮರುಕಳಿಸುತ್ತಾ ಇದ್ರೆ ತಿಳಿದುಕೋ, ಅದು ನಿನಗೆ ಮಾಡುತ್ತಿರುವ ಮೋಸ ಎಂದು. ಅದನ್ನು ತಿಳಿದು ಸುಮ್ಮನಾಗಿ ದೂರ ನೀನೇ ಸರಿದು ಬಿಡು, ಆಗ ನಿನಗೆ ಒಳ್ಳೆಯದು. ನಂಬಿಕೆ ದ್ರೋಹ ಮಾಡುವವರಿಗೆ ಭಗವಂತನೇ ಒಂದು ಗತಿ ಕಾಣಿಸ್ತಾನೆ, ಯೋಚಿಸಬೇಡ. ತೂಕ ಹೆಚ್ಚಾದರೆ ಏನು ಮಾಡಬೇಕು ಎಂಬ ಪ್ರಶ್ನೆಗೆ ಗುರುಗಳಿಂದ ಬಂದ ಅತ್ಯುತ್ತಮ ಉತ್ತರ: ತನುವಿನ ತೂಕ ಹೆಚ್ಚಾಗಿದ್ರೆ ವ್ಯಾಯಾಮ, ಮನದ ತೂಕ ಹೆಚ್ಚಾಗಿದ್ರೆ ಧ್ಯಾನ, ಧನದ ತೂಕ ಹೆಚ್ಚಾಗಿದ್ರೆ ದಾನ. ಸಮಯದ ಕೈಗೊಂಬೆಗಳು ನಾವೆಲ್ಲ, ಯಾವಾಗ ಸರಿದು ಹೋಗುವೆವು ಯಾರಿಗೂ ತಿಳಿದಿಲ್ಲ. ಒಂಟಿಯಾಗಿ ಬಂದ ಜೀವ ಒಂಟಿಯಾಗಿ ಹೋಗುವಾಗ ಯಾರು ಬಿಟ್ಟು ಹೋದ್ರೇನು, ಈ ಬದುಕು ಮಾತ್ರ ನಿಲ್ಲದು. ಬದುಕಿಗೊಂದು ಬಂಗಾರದ ಮಾತು. ಸಮಸ್ಯೆ ಯಾರಿಂದ ಬಂತು, ಎಲ್ಲಿಂದ ಬಂತು ಎಂದು ಯೋಚಿಸೋದನ್ನು ಬಿಟ್ಟು ಪರಿಹಾರದ ಬಗ್ಗೆ ಯೋಚಿಸೋದುತ್ತಮ. ಮನುಷ್ಯರು ಎರಡು ಜಾಗದಲ್ಲಿ ಬಾಯಿಯನ್ನ ಹಿಡಿತದಲ್ಲಿಟ್ಕೋಬೇಕು. ಒಂದು ಊಟ ಮಾಡುವಾಗ, ಇನ್ನೊಂದು ಮಾತನಾಡುವಾಗ. ಒಂದು ಆರೋಗ್ಯವನ್ನು ಕಾಪಾಡ್ತದೆ, ಇನ್ನೊಂದು ಸಂಬಂಧಗಳನ್ನು ಉಳಿಸ್ತದೆ. ನಿಮ್ಮದಲ್ಲದಿದ್ದರೆ ತೆಗೆದುಕೊಳ್ಬೇಡಿ, ಸತ್ಯವಲ್ಲದಿದ್ದರೆ ಹೇಳಬೇಡಿ, ಸರಿಯಲ್ಲ ಎನಿಸಿದರೆ ಮಾಡಬೇಡಿ, ಒಟ್ಟಾರೆ ಆತ್ಮಸಾಕ್ಷಿಯ ವಿರುದ್ಧ ನಡೆಯಬೇಡಿ. ಕೋಟಿ ಇರಲಿ ಲಕ್ಷವಿರಲಿ, ಜಗತ್ತು ನೆನೆಯುವುದು ಮನುಷ್ಯನ ಸಂಸ್ಕಾರ ಮತ್ತು ಒಳ್ಳೆಯ ಗುಣವನ್ನೇ ಹೊರತು ಹಣವನ್ನಲ್ಲ. ಮೊದಲು ಕಲ್ಲಾಗುವುದನ್ನು ಕಲಿತ್ಕೋ, ನಂತರ ನೀನೇ ಒಂದು ಶಿಲೆಯಾಗಿ ನಿಲ್ಲುವೆ. ಹಾರುವುದನ್ನು ಕಲಿತ ತಕ್ಷಣ ಪಕ್ಷಿ ಕೆಳಗೆ ಇಳಿಯುವುದನ್ನು ಮರೆಯೋದಿಲ್ಲ. ಆದರೆ ಮನುಷ್ಯ ಮಾತ್ರ ಅವನು ಇರುವ ಪರಿಸ್ಥಿತಿಗಿಂತ ಸ್ವಲ್ಪ ಮೇಲೆ ಹೋದರೆ ಸಾಕು, ಅವನ ಕೆಳಗೆ ಇರುವವರು ಅವನಿಗೆ ಕಾಣಿಸೋದಿಲ್ಲ. ನಾನು ಬೇಕು ಅನ್ನೋರು ನನ್ನಿಂದ ತಪ್ಪು ನಡೆದರೆ ಬುದ್ಧಿ ಹೇಳ್ತಾರೆ, ಬೇಡವಾದವರು ಅದನ್ನೇ ಕಾರಣವಾಗಿಟ್ಕೊಂಡು ದೂರ ಹೋಗ್ತಾರೆ. ಎಲ್ಲವನ್ನು ತಿಳಿದು ತಿಳಿಯದಂತಿರಬೇಕು, ತನ್ನಲ್ಲಿ ಎಷ್ಟಿದ್ದರೂ ಏನಿಲ್ಲದಂತೆ ಬದುಕಬೇಕು. ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ A K Shetty Nadur. ನೀವೇನು ನನ್ನ ಚಾನಲ್ಗೆ ಮೊದಲ ಭೇಟಿ ಕೊಟ್ಟಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಈ ಸಂಚಿಕೆ ನಿಮಗೆ ಇಷ್ಟವಾಗಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಜೊತೆಗೊಂದು ಕಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸಂಚಿಕೆಯೊಂದಿಗೆ ಅತಿ ಶೀಘ್ರದಲ್ಲಿ ನಿಮ್ಮನ್ನು ಭೇಟಿ ಆಗ್ತೇನೆ. ಎಲ್ರಿಗೂ ಒಳ್ಳೆಯದಾಗಲಿ.